ನಿಮ್ದಕ್ಕೆ ಸೋಮವಾರ ಬರ್ತೀನಿ ಅಂತ ಅಂದ್ರಲ್ಲ, ಇವಾಗ ಬಂದಿದ್ದೀರಾ ನಿಮ್ಗೆ?
ಏನು ಮಾಡೋದು ಮೇಡಮ್, ಮನೆಗೆ ಬೇರೆ ಸ್ಯಾನೆ ಕೆಲಸ, ಬಟ್ಟೆ ಪಾತ್ರೆ ಮುಗಿಸಿ ಬರಬೇಕಲ್ವ, ಲೇಟ್ ಆಗ್ತೈತೆ. ಅದಕ್ಕೆ ಲೇಟ್ ಆಯಿತು ಮೇಡಮ್, ಬರೋಕ್ಕಾಗಲಿಲ್ಲ. ಇವತ್ತು ಬಂದಿದ್ದೀವಲ್ಲ, ಇವತ್ತಿಂದ ಲೆಕ್ಕಕ್ಕೆ ಇಟ್ಕೊಳ್ರಿ. ಹ್ಞೂ ಸರಿನಾ? ಫಸ್ಟ್ ಇವಾಗ ನಾವು ಏನು ಮಾಡಬೇಕು?
ಇದು ಮಿಷನ್, ಇಲ್ಲಿ ಚೇರಿದೆ, ಹೀಗೆ ಕುತ್ಕೊಳ್ಳಿ.
ಪ್ರಿಯಕ ಪ್ರಿಯಕ, ನಾನು ಫಸ್ಟ್ ಕುತ್ಕೊಂತೀನಿ, ನಾನು ಫಸ್ಟ್ ಕುತ್ಕೊಂಡು ತುಳಿದು ನೋಡ್ತೀನಿ, ಸರಿನಾ?
ಹಾಗೆ ಮೊದಲು ಕುಳಿತುಕೊಂಡು ನೀವು ಹೀಗೆ ತುಳಿಬೇಕು.
ಅಯ್ಯೋ ಮೇಡಮ್, ಇದು ಮುಂದಕ್ಕೆ ಹೋಗ್ತಾ ಇಲ್ಲ ತುಳಿದ್ರೂ. ಏನು ಮಾಡೋದು ಇದನ್ನ? ತಿರುಗಿಸ್ಬೇಕಾ ಚಕ್ರನ?
ನೀವು ಹಿಂಗೆ ಚಕ್ರನ ತಿರುಗಿಸಿ ಆಮೇಲೆ ತುಳಿಬೇಕು. तुम्हें सुबह को कंची ले ले खाको यहाँ काम तुम्हें कर ले.
ಅಯ್ಯೋ ಮೇಡಮ್, ನೀನು ಹೇಳೋದು ನನಗಂತೂ ಅರ್ಥ ಆಗ್ತಾ ಇಲ್ಲ. ನನಗೆ ನೋಡಿದ್ರೆ ತುಳಿಯಾಕ ಬರ್ತಾ ಇಲ್ಲ. ನಾನು ಹೆಂಗೆ ಟೈಲರಿಂಗ್ ಕಲಿಯೋದು ಮೇಡಮ್ ನಾನು?
ಹೇಳಿದ್ರಿ ಈಗ ನೀವು ಕನ್ನಡದಲ್ಲಿ ಹೇಳ್ರಿ ನನಗೆ.
ಬಟ್ಟೆ ಕತ್ತರಿಸ್ತಾರಲ್ಲ, ಅದು ತಗೊಂಡ್ ಬಾ.
ಅಯ್ಯೋ ಮೇಡಮ್, ನಮ್ಮನೆ ಟೈಲರಿಂಗ್ ಕಳ್ಸೋದೇ ಒಂದು ಕಷ್ಟ. ಅದ್ರ ಮಧ್ಯೆ ನೀವು ಅದು ತಗಬಾ ಇದು ತಗಬಾ ಅಂತ 10 ಸಲ ಹೇಳ್ತೀರಾ. ಫ್ರೀ ಅಂತ ಹೇಳಿದ್ದೀರಾ, ಅವೆಲ್ಲ ನೀವೇ ಕೊಡಲ್ವಾ?
ಏ, ನಾನು ಅವತ್ತೇ ಎಂತ ಹೇಳಿದ್ನಲ್ಲ ನಿಮಗೆ, ನಾವು ಎಂತನೂ ಕೊಡುವುದಿಲ್ಲ, ಬರೀ ಫ್ರೀಯಾಗಿ ಹೇಳಿಕೊಡುತ್ತೇನೆ ಅಷ್ಟೇ. ಮಿಷಿನ್ ಮಾತ್ರ ಇರುತ್ತೆ, ನೀವು ಕಲಿಬೋದು ಅಷ್ಟೇ. ಹಾಗೆ ಲಾಸ್ಟಲ್ಲಿ ನಾನು ಫ್ರೀ ಉಚಿತ ಮಿಷನ್ನು ಕೊಡುತ್ತೇನೆ ಎಂದು ಹೇಳಿದ್ದು.
ಓ ಸರಿ ಸರಿ ಮೇಡಮ್, ಈಗ ಹೆಂಗೆ ತುಳಿಯೋದು? ತುಳಿಯೋಕೆ ಬರ್ತಾ ಇಲ್ಲ. ನೀವು ಹೇಳೋದು ನನಗೆ ಅರ್ಥನೇ ಆಗ್ತಾ ಇಲ್ಲ. ಹಿಂಗೆ ತಿರ್ಕೊಂಡು ಕರೆಕ್ಟಾಗಿ ಒಂದ್ಸಲ ಹೇಳ್ರಿ ಮೇಡಮ್.
ಹೀಗೆ ಮಿಷಿನ್ ಚಕ್ರವನ್ನು ತಿರುಗಿಸಿ ಪೆಡಲಿಂದ ಕಾಲಲ್ಲಿ ತುಳಿ, ಆವಾಗ ಮುಂದಕ್ಕೆ ಹೋಗುತ್ತೆ.
ಅಲ್ಲ ಮೇಡಮ್, ನಾವು ಬಂದಿರೋ ಇಬ್ಬರಿಗೆ ನೀವು ಇಷ್ಟಕ್ಕೊಂದು ಕನ್ಫ್ಯೂಸ್ ಆಗಿ ಮಾತಾಡ್ತೀರಾ, ಇನ್ನು ಬರೋರಿಗೆಲ್ಲ ಹೆಂಗೆ ಹೇಳ್ಕೊಡ್ತೀರಾ ಮೇಡಮ್? ಇದು ನನಗಂತೂ ಅರ್ಥ ಆಗ್ತಾ ಇಲ್ಲ. ನಿಮ್ಮ ಹತ್ರ ಯಾರನ್ನ ಕಲ್ತಿದ್ದಾರಾ ಇದುವರೆಗೂ? ಬಟ್ಟೆ ಹೊಲ್ದವ್ರಾ?
ಹೇಗೆ ಹೇಳೋದು ನೀವು? ನನ್ನ ಹತ್ರ ತುಂಬ ಜನ ಕಲ್ತಿ ದೊಡ್ಡ ದೊಡ್ಡ ಶಾಪ್ ಎಲ್ಲ ಇಟ್ಟಿದ್ದಾರೆ ಗೊತ್ತಾ?
ಅಯ್ಯೋ, ಅದೇನು ಶಾಪ್ ಇಡ್ತಾರೋ, ಅದೇನು ಶಾಪ್ ಮಾಡ್ಕೊಂತಾರೋ, ನನಗಂತೂ ಗೊತ್ತಾಗ್ತಿಲ್ಲ. ಇದು ಮಿಷಿನ್ ತಿರುಗ್ಸಕ್ಕೂ ಗೊತ್ತಿಲ್ಲ, ತುಳಿಯೋಕ್ಕೂ ಗೊತ್ತಿಲ್ಲ. ಪ್ರಿಯಕ್ಕ ನೋಡಿ, ಮನೆ ಕಡೆಗೆ ಹೋಗೋಣ ಇವತ್ತು. ಯಾಕೋ ನಾವು ಬಂದಿರೋ ಗಳಿಗೆ ಸರಿ ಇಲ್ಲ. ಈ ಅಮ್ಮ ಹೇಳೋದು ನನಗೊಂದು ಅರ್ಥ ಆಗ್ತಿಲ್ಲ. ನಾಳೆ ಇನ್ನೇನೋ ತರಬೇಕಂತಲ್ಲ, ಎಲ್ಲ ತಗೊಂಡು ಬರೋಣ.
ಸರಿ ಮೇಡಮ್, ನಾವಿನ್ನು ಬರ್ತೀವಿ. ನಮ್ಗೆ ಯಾಕೋ ಇವತ್ತು ಮಿಷಿನ್ ತುಳಿಯೋಕೆ ಆಗ್ತಿಲ್ಲ, ಅದು ಯಾಕೋ ಮುಂದಕ್ಕೆ ಹೋಗ್ತಿಲ್ಲ. ನಾಳೆಯಿಂದ ಬೇಗ ಬಂದು ಕಲ್ತ್ಕೊಂತೀವಿ. ಯಪ್ಪ ದೇವರೇ, ಮಿಷಿನ್ ತುಳಿಯೋದು ಇಷ್ಟು ಕಷ್ಟನಾ? ನನಗಂತೂ ಗೊತ್ತಿರಲಿಲ್ಲ, ನಾನೇನೋ ಭಾಳ ಈಸಿ ಅನ್ಕೊಬಿಟ್ಟಿದ್ದೆ. ಅಂದ ತಕ್ಷಣ ಮುಂದಕ್ಕೆ ಹೋಗೋದು.
ನಡಿ ಪ್ರಿಯಕ್ಕ, ಹೋಗೋಣ. ಸರಿ ಮೇಡಮ್, ನಾವಿನ್ನು ಬರ್ತೀವಿ. ನಮಗೆ ಇವತ್ತು ಯಾಕೋ ಬಂದಿದ್ದು ಬೇಜಾರಾಗೋಯ್ತು. ಏನೂ ಕಲೀಲಿಲ್ಲ, ಏನೂ ಮಾಡಿಲ್ಲ, ಸುಮ್ಮನೆ ಕುತ್ಕೊಂಡು ಟೈಮ್ ವೇಸ್ಟ್ ಆಗೋಯ್ತು. ಹಿಂಗೆ ಆದರೆ ಯಾವಾಗ ಪ್ರಿಯಕ್ಕ ಕಲಿಯೋದು ನಾವು? ಇವ್ರು ಅದೇನು ಮಿಷಿನ್ ಕೊಡ್ತಾರೋ, ಇವೆಲ್ಲ ನಂಬ್ಕೋಬಾರ್ದು, ಫ್ರೀ ಇದೆಲ್ಲ.
ನೀವು ಹಂಗೆ ಎಲ್ಲ ಮಾತಾಡಬೇಡಿ, ನಾನು ಖಂಡಿತ ನಿಮಗೆ ಹೇಳಿಕೊಡ್ತೀನಿ, ಸರಿನಾ? ನಾಳೆ ಬನ್ನಿ, ಬೇಗ ಬನ್ನಿ.
ಅಯ್ಯೋ ಎಂಬತ್ತೇನು ಹೇಳ್ಕೊಡ್ತಾಳೋ ನನಗಂತೂ ಗೊತ್ತಿಲ್ಲ. ನಡಿಯಮ್ಮತ್ತ ಮನೆ ಕಡೆಗೆ ನಾವು ಹೋಗಿ ಉಂಡು ಮಲ್ಕೊಳ್ಳೋಣತ್ತ.
ಇವರಿಗೆ ನಾನು ಹೇಳುವುದೇ ಗೊತ್ತಾಗೋಲ್ಲ. ಇವರು ಎಂತ ಕಲಿತಾರೋ ಟೈಲರಿಂಗು ನಂಗಂತೂ ಗೊತ್ತಿಲ್ಲ. ಹೀಗೆ ಆದರೆ ಕಷ್ಟ, ಟೈಲರಿಂಗ್ ಕ್ಲಾಸ್ ಮುಚ್ಚಿ ಬಿಡಬೇಕಾಗುತ್ತದೆ ನಾನು. ಇವರು ನೋಡಿದರೆ ವಾಪಸ್ ಹೋಗಿದ್ದಾರೆ. ಮಿಕ್ಕ ಜನಗಳು ಯಾವಾಗ ಬರುತ್ತಾರೋ, ನಾನು ಯಾವಾಗ ಹೇಳ್ಕೊಡ್ತೀನೋ, ನನಗೆ ಯಾವಾಗ ಸರ್ಕಾರದವರು ಫೀಸ್ ಕೊಡ್ತಾರೋ, ಸಂಬಳ ಕೊಡ್ತಾರೋ ಒಂದು ಗೊತ್ತಿಲ್ಲ. ಫ್ರೆಂಡ್ಸ್, ನನ್ನ ಟೈಲರಿಂಗ್ ಹೇಳ್ಕೊಡುತ್ತಿರುವ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಕಾಮೆಂಟ್ ಮಾಡಿ. ನಿಮಗೆ ಟೈಲರಿಂಗ್ ಕಲಿಯುವ ಆಸೆ ಇದ್ದರೆ ನೀವು ಕೂಡ ಬನ್ನಿ.